ಅಂತಾರಾಷ್ಟ್ರೀಯ ಕರಾವಳಿ ಸ್ವಚ್ಛತಾ ದಿನದ ಅಂಗವಾಗಿ ಇಂದು ಉಡುಪಿ ಕರಾವಳಿಯ ಮಲ್ಪೆ ಕಡಲತಡಿ, Kapu, Blue Flag Beach, Delta, ಕೋಡಿ, ತ್ರಾಸಿ, ಮರವಂತೆ, ಬೈಂದೂರಿನ ಸೋಮೇಶ್ವರ ಮುಂತಾದ ಕಡಲ ಕಿನಾರೆಗಳಲ್ಲಿ ಏಕಕಾಲಕ್ಕೆ ಸ್ವಚ್ಛತಾ ಕಾರ್ಯವನ್ನು ಹಮ್ಮಿಕೊಳ್ಳಲಾಗಿತ್ತು. ಉಡುಪಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಪ್ರವಾಸೋದ್ಯಮ ಇಲಾಖೆ ಸೇರಿದಂತೆ ಹಲವು ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಸಮುದ್ರ ತೀರದಲ್ಲಿ ಸ್ವಚ್ಛತಾ ಅಭಿಯಾನವನ್ನು ಕೈಗೊಳ್ಳಲಾಯಿತು. ಮಲ್ಪೆ ಕಡಲ ತೀರದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಟಿಕೆ ಸ್ವರೂಪ ಭಾಗವಹಿಸಿ ಪರಿಸರ ಜಾಗೃತಿ ಸಂದೇಶವುಳ್ಳ ಭಿತ್ತಿಪತ್ರವನ್ನು ಬಿಡುಗಡೆಗೊಳಿಸಿದರು. ಬಳಿಕ ಸ್ವಚ್ಛತಾ ಅಭಿಯಾನಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸ್ವಚ್ಛತಾ ಪ್ರಮಾಣವಚನ ಬೋಧಿಸಲಾಯಿತು. ಉಡುಪಿ ನಗರಸಭಾಧ್ಯಕ್ಷ Prabhakara Poojary, Canara Bank general manager Gangadhar ಹಾಗೂ ಮಾಹೆಯ ವಿದ್ಯಾರ್ಥಿಗಳು, ನಗರಸಭಾ ಸ್ವಚ್ಛತಾ ಕರ್ಮಿಗಳು, ಕೆನರಾ ಬ್ಯಾಂಕ್ ಸಿಬ್ಬಂದಿ, ಕರಾವಳಿ ಕಾವಲು ಪಡೆಯ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನೀವು ಕೂಡ ಬಳಸಬೇಡಿ, ದಯವಿಟ್ಟು ನೀವೇ. Irrespective of thickness.
ನಮ್ಮ ಇಡೀ ಜೀವನದಲ್ಲಿ ನೀರಿಗೆ ಎಲ್ಲ
ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾಧಿಕಾರಿ ಟಿಕೆ ಸ್ವರೂಪ, ಸಮುದ್ರದಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯ ಸೇರಿಕೊಳ್ಳುವುದರಿಂದ ಮೀನು ಹಾಗೂ ಇತರ ಜಲಚರಗಳು ತೊಂದರೆಗೀಡಾಗುತ್ತವೆ. ಅಪಾಯದಂಚಿನಲ್ಲಿರುವ ಅವುಗಳ ಸಂತತಿಯನ್ನು ರಕ್ಷಿಸುವುದು ನಮ್ಮ ಕರ್ತವ್ಯವಾಗಿದೆ. ನಮ್ಮ ಕಡಲ ತೀರಗಳನ್ನು ಸ್ವಚ್ಛವಾಗಿಟ್ಟುಕೊಂಡು ಸ್ವಚ್ಛ ಭಾರತ ನಿರ್ಮಾಣಕ್ಕೆ ಕೈಜೋಡಿಸೋಣ ಎಂದರು.
3 ಐಟಮ್ ಆದರೂ ಪಿಕಪ್ ಮಾಡಿ ತೆಗೆದು ಡಸ್ಟ್ಬಿನ್ಗೆ ಹಾಕಿ, ಸೊ that ನಮಗೆ ಈ ಕಸ ಕಲೆಕ್ಷನ್ ಆಗಲಿ, ಸೆಗ್ರಿಗೇಷನ್ ವಿಂಗಡಣೆ ಆಗಲಿ ಇದು ಸುಗಮ ಆಗುತ್ತೆ. ಮತ್ತು ನಮ್ಮ ಇಡೀ ಜಿಲ್ಲೆನ ಸ್ವಚ್ಛವಾಗಿಡೋಣ, ಸ್ವಚ್ಛ ಉಡುಪಿ, ಸುಂದರ ಉಡುಪಿನ ಸ್ವಚ್ಛ ಉಡುಪಿ ಮಾಡೋಣ.
ಅಂದರೆ ಒಮ್ಮೆ ಯೂಸ್ ಆಗೋದು
ಪ್ರಭಾಕರ ಪೂಜಾರಿ, ಸ್ವಚ್ಛತೆ ವೈಯಕ್ತಿಕ ಜವಾಬ್ದಾರಿಯಾಗಿದ್ದು ಆಸುಪಾಸಿನ ಪರಿಸರವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುವುದು ಪ್ರತಿಯೊಬ್ಬರ ಹೊಣೆಯಾಗಿದೆ ಎಂದರು.
ಮಿಸ್ಯೂಸ್ ಆಗ್ತಾ ಉಂಟು. ಈಗ ನಮಗೆ ಮುಂಚೆ ನಮ್ಮದು ಬೀಡಿನಗುಡ್ಡೆಯಲ್ಲಿ ಉಡುಪಿ ನಗರಸಭೆಯ ಡಂಪಿಂಗ್ ಯಾರ್ಡ್ ಇತ್ತು. ಈಗ ನಾವು ಅದನ್ನು ಕರ್ವಾಲಿಗೆ ಶಿಫ್ಟ್ ಮಾಡಿದ್ದೇವೆ. ಅದು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟು. ಆದರೂ ಅಲ್ಲಿ ಆದಷ್ಟು ಒಂದು 60% ಕಸ ವಿಂಗಡಣೆಯಾಗಿ ನಮ್ಗೆ ಗೊಬ್ಬರ ಆಗ್ತದೆ.
ಸುತ್ತಮುತ್ತ
ವಿದ್ಯಾರ್ಥಿನಿ ರಕ್ಷಿತಾ, ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ. ಪ್ರವಾಸಿಗರು, ಸಾರ್ವಜನಿಕರು ತಾವು ಬಳಸಿದ ಪ್ಲಾಸ್ಟಿಕ್ ಹಾಗೂ ಇತರೆ ತ್ಯಾಜ್ಯಗಳನ್ನು ಸಮುದ್ರಕ್ಕೆ ಎಸೆಯದೆ ಸ್ವಚ್ಛತೆ ಕಾಪಾಡಿಕೊಳ್ಳಬೇಕು ಎಂದರು.
ಪ್ರಾಬ್ಲಮ್ ಆಗ್ತಿದೆ, ಅದನ್ನ ನಾವೆಲ್ಲ ಸಾಲ್ವ್ ಮಾಡ್ಬೇಕಂತ ಪ್ಲಾಸ್ಟಿಕ್ನ ಈಗಲೇ ನಾವು ಉಪಯೋಗಿಸೋದನ್ನ ಕಮ್ಮಿ ಮಾಡಿದ್ರೆ ಮುಂದೆ ಎಲ್ಲ ಚೆನ್ನಾಗಿ ಇರತ್ತಂತ ಹೇಳ್ಬೋದು.